ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. Welcome to cooking with Sowmya YouTube channel. ನಾನಿವತ್ತು ಇಲ್ಲಿ ನಿಮಗೆ ಹೀರೆಕಾಯಿ ಹಾಗೂ ಹಸಿ ತೊಗರಿಕಾಳು ಯೂಸ್ ಮಾಡಿಕೊಂಡು ಒಂದು ಸ್ಪೆಷಲ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಈ ಸಾಂಬಾರ್ ಮಾಡೋದು ತುಂಬ ಈಸಿ ಹಾಗೂ ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಈ ಸಾಂಬಾರ್ ಮಾಡಲಿಕ್ಕೆ ನಾನಿಲ್ಲಿ ಮೊದಲು ಕುಕ್ಕರ್ಗೆ ಎರಡು ಲೋಟದಷ್ಟು ನೀರನ್ನ ಹಾಕಿದ್ದೀನಿ. ಅದು ನೀರು ಬಿಸಿ ಆಗುವಾಗ ನಾನು ಎರಡು ಸ್ಪೂನಷ್ಟು ಉಪ್ಪು, ಕಲ್ಲುಪ್ಪು ಹಾಗೂ ತೊಳೆದು ಹಚ್ಚಿಟ್ಕೊಂಡಿರುವಂಥ ಹೀರೆಕಾಯಿ ಹಾಗೂ ಒಂದು ಬಟ್ಲಾಗುವಷ್ಟು ತೊಗರಿಕಾಳನ್ನ ಸೇರಿಸಿದ್ದೀನಿ. ಹಾಗೂ ಇದ್ರ ಜೊತೆ ಆರರಿಂದ ಏಳು ಒಣ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಬೇಕು ಅಂದರೆ ಹಸಿ ಮೆಣಸಿನ್ಕಾಯಿ ಸಹ ಯೂಸ್ ಮಾಡ್ಬೋದು. ನಾನು ಹಸಿ ಮೆಣಸು ಬಳಸೋದು ಕಡಿಮೆ, ಹಾಗಾಗಿ ಒಣ ಮೆಣಸಿನ್ಕಾಯಿನೇ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಕುಕ್ ಕೂಗ್ಸಿದ್ರೆ ಸಾಕು. ಹಸಿ ಕಾಳು ಹಾಗೂ ಹೀರೆಕಾಯಿ ಆಗಿರೋದ್ರಿಂದ ತುಂಬ ಬೇಗ ಬೆಂದ್ಬಿಡುತ್ತೆ. ನೀವು ಎರಡು ಕುಕ್ ಕೂಗ್ಸೋ ಅಗತ್ಯ ಎಲ್ಲ ಇರೋದಿಲ್ಲ. ಜಾಸ್ತಿ ಬೇಯಿಸಿದಷ್ಟು ಕಾಳು ಮತ್ತೆ ತರಕಾರಿ ಸ್ಮ್ಯಾಶ್ ಆಗಿಬಿಡುತ್ತೆ, ಅದಷ್ಟು ಟೇಸ್ಟ್ ಅನ್ಸೋದಿಲ್ಲ. ಹಾಗೆ ಸಾಂಬಾರ್ ಸಹ ತುಂಬ ತಿಕ್ಕಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಒಂದ್ ಕುಕ್ ಕೂಗಿಸ್ಕೊಳ್ಳಿ ಸಾಕು. ನಾನು ಪ್ರೆಷರ್ ಬಿಡೋದ್ರೊಳಗೆ ಮುದ್ದೆ ಮಾಡೋಣ ಅಂತ ಮುದ್ದೆಗೂ ಸಹ ಇಟ್ಟಿದ್ದೀನಿ. ಇಲ್ಲಿ ಒಂದೂವರೆ ಗ್ಲಾಸಷ್ಟು ನೀರು ಹಾಕಿ ನಾನು ಮುದ್ದೆ ಮಾಡ್ತಾ ಇದ್ದೆ. ಇಬ್ರಿಗಷ್ಟೇ ಮುದ್ದೆ ಮಾಡ್ತಾ ಇದ್ದೆ, ಹಾಗಾಗಿ ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡ್ತಾ ಇದ್ದೆ. ಈ ಸಾಂಬಾರ್ಗೆ ಮುದ್ದೆಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಹಾಗೂ ಅನ್ನಕ್ಕೂ ಸಹ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನೋಡಿ, ಪ್ರೆಷರ್ ಬಿಟ್ಟಿದೆ, ಕಾಳು ತರಕಾರಿ ಎಲ್ಲ ಕರೆಕ್ಟಾಗಿ ಹದವಾಗಿ ಬೆಂದಿದೆ. ನಾನು ಇದರಲ್ಲಿ ಮೆಣಸಿನ್ಕಾಯಿ ಏನು ಬೇಯೋಕೆ ಇಟ್ಟಿದ್ದೆ ಅಲ್ವಾ, ಅದನ್ನು ಬೇರ್ಪಡಿಸ್ಕೊತಾ ಇದ್ದೀನಿ. ಯಾಕಂದರೆ ನಾವು ಮೆಣಸಿನ್ಕಾಯಿನ ರುಬ್ಬೋದಕ್ಕೆ ಯೂಸ್ ಮಾಡ್ತೀವಿ, ಹಾಗಾಗಿ ಇದ್ರ ಜೊತೆ ಸ್ವಲ್ಪ ಕಾಳನ್ನು ಸಹ ಸೇರಿಸ್ಕೊಬೋದು, ಚೆನ್ನಾಗಿರುತ್ತೆ. ಇಲ್ಲಿ ಮಿಕ್ಸರ್ ಜಾರ್ಗೆ ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ಯೂಶಲಿ ನಾನು ತೆಂಗಿನಕಾಯಿನ ತುರಿದಿಟ್ಬಿಟ್ಟಿರ್ತೀನಿ, ಯಾಕಂದರೆ ತೆಂಗಿನಕಾಯಿ ತುರಿದು ಅಡುಗೆ ಮಾಡೋದು ಕೆಲವೊಮ್ಮೆ ತುಂಬ ಟೈಮ್ ಕನ್ಸ್ಯೂಮ್ ಆಗುತ್ತೆ, ಹಾಗಾಗಿ ಮೊದಲೇ ತುರಿದಿಟ್ಟಿರ್ತೀನಿ. ಇದಕ್ಕೆ ತೆಂಗಿನಕಾಯಿ ಜೊತೆ ನಾನು ಏನು ಮೆಣಸಿನ್ಕಾಯಿ ತೆಗೆದಿಟ್ಕೊಂಡಿದ್ದೆ ಅಲ್ವಾ, ಅದು ಆ ಮೆಣಸಿನ್ಕಾಯಿ ಹಾಗೂ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಆರರಿಂದ ಏಳು ಮೆಣಸು. ಮೆಣಸು ಸ್ವಲ್ಪ ಜಾಸ್ತಿ ಹಾಕಿದ್ರು ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ, ಬಟ್ ಗಂಟ್ಲು ಉರಿ ಖಾರ ಆಗುತ್ತೆ ಅನ್ನೋರು ನೋಡ್ಕೊಂಡು ಹಾಕ್ಬೋದು. ಯಾಕಂದ್ರೆ ಆಲ್ರೆಡಿ ನಾವು ಬೆಳ್ಳುಳ್ಳಿ ಮತ್ತೆ ಮೆಣಸಿನ್ಕಾಯಿ ಸೇರಿಸಿದ್ದೀವಿ, ತುಂಬ ಖಾರ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಇದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಸೇರಿಸ್ಕೊಂಡು ರುಬ್ಕೊಂಬರ್ತೀನಿ. ಚೆನ್ನಾಗಿ ಆದಷ್ಟು ನೈಸಾಗಿ ಪೇಸ್ಟ್ ಆಗೋ ಥರ ರುಬ್ಬಿ, ಯಾಕಂದ್ರೆ ಅರ್ಧಂಬರ್ಧ ರುಬ್ಬಿದ್ರೆ ಸಾರು ಒಡ್ವಡ್ಕಾದಂಗೆ ಆಗುತ್ತೆ. ಹಾಗಾಗಿ ಆದಷ್ಟು ನುಣ್ಣಗೆ ರುಬ್ಬಿದಷ್ಟು ಸಾಂಬಾರ್ ಸಹ ಚೆನ್ನಾಗಿ ಒದಗ್ ಬರುತ್ತೆ. ನಾನಿಲ್ಲಿ ಏನು ಬೇಯಿಸಿಟ್ಕೊಂಡಿದ್ದೆ ಅಲ್ವಾ ತರಕಾರಿ ಹಾಗೂ ಕಾಳು, ಅದನ್ನೆಲ್ಲ ಒಂದು ಸಾಂಬಾರ್ ತಪ್ಪಲೆಗೆ ಹಾಕೊಳ್ತಾ ಇದ್ದೀನಿ. ನೀವು ಬೇಕು ಅಂದ್ರೆ ಒಗ್ಗರಣೆನ ಮೊದಲೇ ಮಾಡ್ಕೊಬೋದು, ಇಲ್ಲ ಅಂದ್ರೆ ಕೊನೆಲಿ ಸಹ ಮಾಡ್ಕೊಬೋದು. ನಿಮ್ಗೆ ಹೇಗೆ ಕನ್ವೀನಿಯನ್ಸ್ ಅನ್ಸುತ್ತೆ ಹಾಗೆ ಮಾಡ್ಕೊಳ್ಳಿ. ನಾನು ಯೂಶಲಿ ಲಾಸ್ಟಲ್ಲೇ ಸಾಂಬಾರ್ಗೆಲ್ಲ ಒಗ್ಗರಣೆ ಕೊಡ್ತೀನಿ.
ನೀವು ಏನ್ ಬೇಯಿಸಿರ್ತೀರಲ್ವ ನೀರನ್ನ, ಅದನ್ನ ನೋಡ್ಕೊಂಡು ಸೇರಿಸ್ಕೊಳ್ಳಿ. ಮೊದಲೇ ನೀರು ಜಾಸ್ತಿ ಆದ್ರೆ ಸಾಂಬಾರ್ ತುಂಬಾ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಮಸಾಲೆ ಎಲ್ಲ ಸೇರ್ಸಿದ್ಮೇಲೆ ಬೇಕಾದ್ರೆ ನೀವು ಇನ್ನೂ ನೀರ್ ಬೇಕು ಅಂತ ಅನ್ಸಿದ್ರೆ ಬಿಸಿ ನೀರ್ನ ಆ್ಯಡ್ ಮಾಡ್ಕೊಬೋದು. ನಾನು ಆಗ್ಲೇ ರುಬ್ಬಿಟ್ಕೊಂಡಿದ್ನಲ್ವ, ಆ ಮಸಾಲೆನ ಈ ತರಕಾರಿ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಮಸಾಲೆನೂ ಸಹ ಸೇರಿಸ್ಕೊಳ್ಳಿ. ಮತ್ತೆ ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ಅದ್ರಲ್ಲಿ ಏನು ಉಳ್ದಿರುತ್ತಲ್ವ ಅದನ್ನು ಸಹ ಸೇರಿಸ್ಕೊಂಡು ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಇದನ್ನ ಕುದಿಸ್ಕೊಳ್ಳಿ. ಈ ಕಡೆ ಮುದ್ದೆ ಸಹ ಆಲ್ಮೋಸ್ಟ್ ಆಗೇ ಹೋಯ್ತು. ಇದು ಬೇಯೋಷ್ಟೊತ್ತಿಗೆ, ಸಾಂಬಾರ್ ಕುದಿಯೋಷ್ಟೊತ್ತಿಗೆ ನಾನು ಮುದ್ದೆ ಸಹ ಮಾಡ್ಬಿಡ್ತೀನಿ. ಈ ಸಾಂಬಾರ್ ಈ ಸಾಂಬಾರ್ಗೆ ನಾವು ಬೆಳ್ಳುಳ್ಳಿ, ಮೆಣಸು ಎಲ್ಲ ಆ್ಯಡ್ ಮಾಡಿರ್ತೀವಲ್ವ, ಹಾಗಾಗಿ ಕೆಮ್ಮು ನೆಗಡಿ ಇದ್ರೆ ಎಸ್ಪೆಷಲಿ ಈ ವೆದರ್ಗೆ ಚಳಿ ಮಳೆಯಲ್ಲಂತೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ನಿಮ್ಗೆ ಹೇಗೆ ಇಷ್ಟ ಆಗುತ್ತೆ ಆ ಥರ ನೀವು ತಿನ್ಬೋದು. ಮತ್ತೆ ನಾನಿಲ್ಲಿ ಇದಕ್ಕೆ ಈ ಸಾಂಬಾರ್ಗೆ ನೀವು ಒಂದು ಗ್ಲಾಸಷ್ಟು ಹಾಲನ್ನ ಆ್ಯಡ್ ಮಾಡ್ಕೊಬೇಕಾಗುತ್ತೆ. ನೀವು ಕ್ವಾಂಟಿಟಿ ನೋಡ್ಕೊಂಡು ಮಾಡ್ಕೊಬೋದು. ಆದಷ್ಟು ಮೊದಲೇ ಹಾಲನ್ನ ಕಾಯಿಸಿ ಎತ್ತಿಟ್ಟಿರಿ. ಉಪ್ಪು ಖಾರ ಬೇಕು ಅಂದರೆ ನೀವು ಸ್ವಲ್ಪ ಸಾಂಬಾರ್ ಟೇಸ್ಟ್ ನೋಡಿ, ಇನ್ನೂ ಏನಾದರೂ ಬೇಕು ಅಂದರೆ ನೀವು ಇವಾಗ ಖಾರದ ಪುಡಿ ಆಗಿರ್ಬೋದು, ಉಪ್ಪಾಗಿರ್ಬೋದು ಸೇರಿಸ್ಕೊಬೋದು. ನಾನಿಲ್ಲಿ ಒಂದು ಗ್ಲಾಸಷ್ಟು ಹಾಲನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಸೇರಿಸಿ. ಹಾಲು ಆ್ಯಡ್ ಮಾಡೋದ್ರಿಂದ ಮೆಣಸು ಬೆಳ್ಳುಳ್ಳಿ ಎಲ್ಲ ಇರುತ್ತಲ್ವ, ಅದ್ರ ಜೊತೆ ಹಾಲು ಕುದಿಯೋದ್ರಿಂದ ಇದು ಆರೋಗ್ಯಕ್ಕೆ, ಶೀತ ಏನಾದರೂ ಆಗಿದ್ರೆ ಅದಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಮತ್ತೆ ನೋಡಿ, ಈ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾವತ್ತೂ ಈ ಥರ ಸಾಂಬಾರು ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದನ್ನ ನಾವು ಸಬಾಕ್ಸಿ ಸೊಪ್ಪು, ನುಗ್ಗೆ ಸೊಪ್ಪು, ಕುಂಬಳ ಸೊಪ್ಪು, ಬೆರಕೆ ಸೊಪ್ಪು ಸಹ ಯೂಸ್ ಮಾಡಿ ಸೇಮ್ ಇದೇ ಮೆಥಡಲ್ಲೇ ಮಾಡ್ಬೋದು. ಸೊಪ್ಪನ್ನ ಪಲ್ಯ ಥರ ಯೂಸ್ ಮಾಡಿ, ಮತ್ತೆ ಬೇಯಿಸಿರೋ ನೀರು ಏನಿರುತ್ತಲ್ವ ಅದರಲ್ಲಿ ಸಾಂಬಾರ್ಗೆ ನಾವು ಇವಾಗ ಏನೇನು ರುಬ್ಕೊಂಡು ನೋಡಿ ಸೇಮ್ ಅದನ್ನೇ ರುಬ್ಕೊಂಡು ಟ್ರೈ ಮಾಡ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.